ಪುತ್ತೂರಿನ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನು ಸೃಷ್ಟಿಸುವಂಥ ಒಂದು ಕ್ರಿಕೆಟ್ ಪಂದ್ಯಾಟ ಈಗ ನಡೀತಾ ಇದೆ. ನಾವೆಲ್ಲ ಕ್ರಿಕೆಟಿನ ಅಭಿಮಾನಿಗಳು. ಬಹಳಷ್ಟು ಮಂದಿ ಈಗ ರಾಷ್ಟ್ರಮಟ್ಟದ ಕ್ರಿಕೆಟ್ ಪಂದ್ಯಾಟ, ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟವನ್ನು ನಿರಂತರವಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ವೀಕ್ಷಿಸುವಂತೆ ಇವತ್ತು ಪುತ್ತೂರಿನಲ್ಲೂ ಒಂದು ರಾಷ್ಟ್ರಮಟ್ಟದ ಕ್ರಿಕೆಟ್ ಪಂದ್ಯಾಟವನ್ನು ವೀಕ್ಷಿಸುವಂಥ ಅವಕಾಶವನ್ನು ಪ್ರಸನ್ನ ಕುಮಾರ್ ಶೆಟ್ಟಿ, ರೋಷನ್ ರೆಬೆಲ್ ಅವರ ತಂಡ ಭಾಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡಿದೆ. ಪ್ರಸನ್ನ ಕುಮಾರ್ ಶೆಟ್ಟಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲೇಬೇಕಾಗಿದೆ. ಯಾಕೆಂತೇಳಿದರೆ ಉತ್ತಮ ಸಂಘಟಕರನ್ನು ನಾವು ಸ್ಮರಿಸಿ ಅವರನ್ನು ಗೌರವಿಸುವಂಥ ಜವಾಬ್ದಾರಿ ನಮ್ಮೆಲ್ಲರದು. ಪ್ರಸನ್ನ ಕುಮಾರ್ ಶೆಟ್ಟಿ ಅವರು ಇವತ್ತು ಒಂದು ಯುವಕ ಸಂಘಟಕರು. ಇವತ್ತು ನಾವು ಒಂದು ಸ್ನೇಹಿತರಿಗೆ ಯಾವ ರೀತಿಯ ಗೌರವವನ್ನು, ಬೆಲೆಯನ್ನು ಕೊಡ್ತಾರೆ ಅಂತೇಳಿ ಇವತ್ತು ಶ್ರೀನಾಥ್ ಆಚಾರ್ಯ ಅವರ ಸ್ಮರಣಾರ್ಥ, ಯಾಕಂತೇಳಿದರೆ ಅತ್ಯಂತ ಆತ್ಮೀಯರಾಗಿರುವಂಥ ಶ್ರೀನಾಥ್ ಅವರ ಸ್ಮರಣಾರ್ಥ ಇಂಥ ದೊಡ್ಡ ಮಟ್ಟದ ಒಂದು ಕ್ರಿಕೆಟ್ ಪಂದ್ಯಾಟದ ಜೋಡಣೆಯೊಂದಿಗೆ ಇವತ್ತು ರೋಷನ್ ರವರ ಜೊತೆಯೇ ಸೇರಿಕೊಂಡು ಜಾತಿ, ಮತ, ಧರ್ಮ, ರಾಜಕೀಯಕ್ಕೆ ಮೀರಿದಂಥ ಸಂಘಟನೆಯನ್ನು ಪುತ್ತೂರಿನಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ನಡೆಸ್ತಾ ಇರುವಂಥವರು ಪ್ರಸನ್ನ ಕುಮಾರ್ ಶೆಟ್ಟಿಯವರು. ಈಗಾಗಲೇ dakshinakannada ಜಿಲ್ಲೆ ಇರ್ಬೋದು, ಉಡುಪಿ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದ ಹಗ್ಗಜಗ್ಗಾಟದ ತಂಡದೊಂದಿಗೆ ಇಡೀ ಜಿಲ್ಲೆಯಲ್ಲೇ ಒಂದು ದೊಡ್ಡ ಹೆಸರನ್ನು ಗಳಿಸಿದರೆ ಅದು ಪ್ರಸನ್ನ ಕುಮಾರ್ ಶೆಟ್ಟಿ ಅವರ ತಂಡ ಅಂತ ಹೇಳುವಂಥದ್ದು. ನಮ್ಮ ಬಂಟರ ಸಂಘ ಇರ್ಬೋದು ಅಥವಾ ಇತರ ಯಾವುದೇ ಸಂದರ್ಭದಲ್ಲಿ ಉತ್ತಮವಾದ ಸಂಘಟಕ, ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥವರು ಪುತ್ತೂರಿನಲ್ಲಿದ್ದರೆ ಅದು ಪ್ರಸನ್ನ ಕುಮಾರ್ ಶೆಟ್ಟಿ ಅಂತ ಹೇಳುವಂಥದ್ದು ಎಲ್ಲರಿಗೂ ತಿಳಿದಂಥ ವಿಚಾರ. ಅದಕ್ಕೆ ಉದಾಹರಣೆಯಾಗಿ ಇವತ್ತು ಈ ಒಂದು ಕ್ರೀಡಾಕೂಟ, ಈ ಒಂದು ಕ್ರಿಕೆಟ್ ಪಂದ್ಯಾಟವು ಮಾದರಿಯಾಗಿದೆ ಅಂತ ಹೇಳುವಂಥದ್ದು. ಇವತ್ತು ನಾವು ಗಮನಿಸಿದಾಗೆ ಬಹಳಷ್ಟು ಗಣ್ಯಾತಿ ಗಣ್ಯ ಅತಿಥಿಗಳು ವೇದಿಕೆಯಲ್ಲಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಸಿನಿಮಾ ನಟರಿದ್ದಾರೆ, ಉದ್ಯಮಿಗಳಿದ್ದಾರೆ, ಇವತ್ತು ಎಲ್ಲ ಅಧಿಕಾರಿಗಳಿದ್ದಾರೆ. ಸ್ನೇಹಿತರ ದೊಡ್ಡ ಬಳಗವನ್ನೇ ಇವತ್ತು ಪ್ರಸನ್ನ ಕುಮಾರ್ ಶೆಟ್ಟಿಯವರು ಬೆಳೆಸಿಕೊಂಡಿದ್ದಾರೆ, ಕಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಪ್ರಸನ್ನ ಕುಮಾರ್ ಶೆಟ್ಟಿಯವರನ್ನು ನಾವೆಲ್ಲ ತಿಳಿದುಕೊಂಡಾಗೆ ಸ್ನೇಹಿತರಿಗೆ ಕೊಡುವಂಥ ಗೌರವ ಅತ್ಯುನ್ನತ ಉನ್ನತ ಸ್ಥಾನದಲ್ಲಿರ್ತದೆ. ಅದೇ ರೀತಿ ಅವರಿಗೆ ಅವರ ಬೆಲೆ ಯಾಕೆ ಅಂತ ಹೇಳಿದರೆ ಆ ಸ್ನೇಹಿತರಿಗೆ ಕೊಡುವ ಗೌರವದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಪ್ರಸನ್ನ ಕುಮಾರ್ ಶೆಟ್ಟಿಯವರು ಬೆಳೆದಿದ್ದಾರೆ. ಅದೇ ರೀತಿ ಒಂದು ವೇಳೆ ಸ್ನೇಹಿತರಿಗೆ ಗೌರವ ಕೊಡದಿದ್ದರೆ, ವಿಶ್ವಾಸಘಾತಕ ಮಾಡಿದರೆ ಅದಕ್ಕೆ ಸವಾಲೊಡ್ಡುವ ತಾಕತ್ತನ್ನು ಸಮೇತ ಇವತ್ತು ಪ್ರಸನ್ನ ಕುಮಾರ್ ಶೆಟ್ಟಿಯವರು ಬೆಳೆಸಿಕೊಂಡು ಬಂದಿದ್ದಾರೆ ಅಂತೇಳುವಂಥದ್ದು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಏನೇ ಇರಲಿ, ಒಳ್ಳೆಯ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ಇಲ್ಲಿ ಜೋಡಣೆ ಮಾಡಿದ್ದಾರೆ. ಅವರು ಇನ್ನು ಮುಂದಿನ ದಿನಗಳಲ್ಲೂ ತನ್ನ ಸಂಪಾದನೆಯ ಒಂದಂಶವನ್ನು ಈ ಸಮಾಜದಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಳ್ಳುವಂಥ ಪ್ರಸನ್ನ ಕುಮಾರ್ ಶೆಟ್ಟಿ ಅವರಿಗೆ ಶುಭವಾಗಲಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ.